ಅರೆ ಐ ಲೇ ಅಕ್ಕೋ ಸಣ್ಣ ಸಣ್ಣ ಪುರಿ ಬಂದವ್ರ ಸರ್.
ಅದು ಮನೆಯಿಂದ ಕರ್ಕೊಂಡ್ ಸುಮ್ಮನೆ.
ಹ್ಮ್.
ಡಿ ಸಿ ಸಾಹೇಬ್ರವರು.
ಎಲ್ಲರಿಗೂ ಬರ್ತದೆ.
ಪಾತ್ರೆ ಸಲುವಾಗಿ ಎರಡೂವರೆ ಸಾವಿರ, ಸಲುವಾಗಿ ಎರಡೂವರೆ ಸಾವಿರ, ಐದೈದು ಸಾವಿರ ಎಲ್ಲರಿಗೂ ಕೊಡ್ತಾರೆ. ಯಾರ್ಯಾರು
ಒಂದು ರಿಕ್ವೆಸ್ಟು, ಕುಂತು ಎಲ್ಲೋ ಕುಂತು ಬರ್ಕೋಬೇಡ ಅಂತ ಹೇಳಿ. ಸ್ಪೆಷಲ್ ಅವ್ರು ಹೊಲಕ್ಕೆ ಹೋಗಿದ್ದು. ಇದು ಏನಾಗ್ಲತ್ತದ ಮೇಡಮ್, ಲಾಸ್ ಆಗೋದು ನಮ್ದಾಗ್ಲತ್ತದ ಮೇಡಮ್. ಕುಂತು ಅಂತಲ್ಲಿ ರೈಟಿಂಗ್ ಮಾಡಿದ್ರು ಅಂದ್ರೆ ನಾವು ಬರ್ತದ ಬರ್ತದ ಅಂತ ಇದೇ ವೇಟ್ದಾಗಿದ್ದೇವೆ ಮೇಡಮ್. ಐದಾರು ವರ್ಷ ಆಯ್ತು ನಮ್ಗೆ ಇದೇ ಪ್ರಾಬ್ಲಮ್ ಅದ ನೋಡಿ. ಹೌದ್ರಿ.
ಒಂದ್ ರೂಪಾಯಿ ಪರಿಹಾರ ಆಗಿಲ್ರಿ.
ಪ್ರತಿ ವರ್ಷ ಇದೆ ಮೇಡಮ್. ಹೋದ ವರ್ಷನು ಇಷ್ಟು ಹೋಗಿಲ್ಲ ಮೇಡಮ್, ಒಂದ್ ರೂಪಾಯಿ ನಮ್ಗೆ ಬಂದಿಲ್ಲ.
ಒಂದ್ ಎಕರೆಗೆ ರೈತ ಬೆಳಿಬೇಕಂದ್ರು ಅವು ಉಳುಮೆ ಮಾಡ್ಕೊಂಡ್ಬಿಟ್ಟು
ಹಿಂಗಾದ್ರೆ ಏನಾರ ಅಂದ್ರೆ ಇದು ಅಂತ ಹೇಳಿ. ಇಲ್ಲ, ಹೌದು ಸರ್.
ಅವ್ರು ನೀನು ಬಂದಿದ್ದಾರೆ.
ಇಲ್ಲ ಸರ್, ನಾವು ವರ್ಷಗೂ ಇದೇ ಇದ್ದೇವು, ನಮ್ಗೆ ಏನೂ ಇದಿಲ್ಲ. ಅದಕ್ಕೆ ತಕ್ಲೀಫ್ ಅದ ಸರ್, ನಮ್ಗೆ ತಕ್ಲೀಫ್ ಸಲುವಾಗಿ ನಾವು. ಆಯ್ತಾಯ್ತು.
ಮತ್ತೊಂದು ಮೇಡಮ್, ಮೇಡಮ್ ನಾವು ಇನ್ಶೂರೆನ್ಸ್ ಈ ಸರಿ ಭಾಳ ಜನ ಪೇ ಮಾಡಲಿಲ್ಲ ಮೇಡಮ್.
ಅದೇ
ಮೇಡಮ್, ಇನ್ನೊಂದಿದೆ ಮೇಡಮ್.
ನಿಮ್ ಬಡಿಗೆರ್ ಹೊಲ ಹೇಳಿದೇವ್ರಿ ನೀವು.
ನೋಡಿಲ್ರಿ.
ಒಂದ್ ಮನೆ ನೋಡಿದ್ರೆ ಎಲ್ಲ ನೋಡಿದಂಗೆ.
ಅದು ಪ- ಇದ್ರ ಕಾಲಕ್ಕೆ ಏನು ಇದು ಪರಿಹಾರ ಅದ, ಅದು ಹೋಗಿನವ್ರಿಗೆ.
ಮೇಡಮ್ ಹೊಲ ಬರಲ್ಲ.